ನಿಮ್ಮ ರೂಲ್ಸ್ ಏನೈತಿ? ರೂಲ್ಸ್ ಕಾಟ ಮಾಡ್ಕೊಡೋದೈತಿ, ಹಂಗ ಹೋಗಿ ಮಾಲ್ ಇಳಿಸೋದೈತಿ.
ನಮ್ಗೆ ಕಾಟ ಕಳ್ಸಂಗಿಲ್ಲ ಸರ್ ಅವರು.
ನಿನ್ನ ರೂಲ್ಸ್, ನಿನಗೆ ಏನು ರೂಲ್ಸ್ ಹೇಳಿರ್ತಾರ ಅಲ್ಲೇ ಗುಡಾಮ್ ಮ್ಯಾನೇಜರ್ ನಿನ್ ರೂಲ್ಸ್ ಏನು ಕೊಡ್ತಾನೆ? ಯಾವ ಶಾಲೆಗೆ ಹೋಗ್ತಿದಿ, ಸುಮ್ಮನೆ ಇಳಿಸ್ಬಾ ಅಂತಾನೋ, ತೂಕ ಮಾಡಿ ಕೊಡು ಅಂತಾನೋ, ನಿನ್ನ ಗಾಡ್ಯಾಗ ಕಾಟ ಕಳಿಸ್ತಾರೋ ಇಲ್ಲ ಅದನ್ನ ಹೇಳು.
ನಮ್ಗೆ ಯಾವತ್ತೂ ಕಾಟ ಬಂದಿಲ್ಲ ಸರ್.
ಹಾಂ.
ನಾವು ಹಂಗ ಚೀಲ ಪ್ರಕಾರ ಇಳಿಸ್ಕೊಂಡು ಹೋಗ್ಬಿಡ್ತೀವಿ.
ಚೀಲ ಹಂಗೆ ಇಳಿಸಿ ಹೋಗ್ತೀರಿ. ನಿಮ್ಗೆ ಗುಡಾಮ್ ಮ್ಯಾನೇಜರ್ ಅದು ಬಂದಿರೋಂಥದ್ದು ಸರ್ಕಾರದ ಅದು ಎಷ್ಟು ಕೆಜಿ ಐತಿ ತೂಕ ಮಾಡಬೇಡ, ಸುಮ್ಮನೆ ಅಲ್ಲೇ ಕಾಟ ಇರ್ಲಾರ್ದಂಗೆ ಚೀಲ ಇಳಿಸಿ ಬಂದ್ಬಿಡು.
ಕರೆಕ್ಟ್ ಐತಿ ಸರ್ ಅದು.
ಹಾಂ.
ಕರೆಕ್ಟ್ ಇರ್ತಾವೆ ತೂಕ.
ಹಾಂ, ಇರಲಿ, ಅಲ್ಲಿ ಹೊಕ್ಕಿನಿ ನಾನು. ಇಲ್ಲಿ ಈಗ ನಿನ್ನ ಗಾಡಿ ಹೊರಗೆ ಬಿಡೋದು ನೋಡಕ್ಕೆ ಕುಂತಿದ್ದೆ ನಾನು, ಅಲ್ಲಿ ಒಳಗೆ ಹೋಗಾಕ ನಿಂತೀನಿ.
ಹಾಂ.
ಹಾಂ, ನಿನ್ಗೆ ಒಟ್ಟು ನಿಂದು ಏನೈತಿ? ನಿಮ್ಮ ನಾವು ಏನು ಕೇಳ್ತೀವಿ, ನಿಮ್ಮ ಮಕ್ಕಳಿದ್ದಂಗೆ ಅಲ್ಲಿ ಶಾಲೆ ಒಳಗೆ ಮಕ್ಕಳು ಇರ್ತಾವು, ಅದ್ರ ಸತ್ಗಿ ಫುಡ್ ಕಿತ್ಕೊಂಡು ತಿನ್ನೋ ಅಂತ ವ್ಯವಸ್ಥೆ ಒಳಗೆ ಹೆಡ್ ಮಾಸ್ಟರಿಂದ ಹಿಡಿದು ಗುಡಾಮ್ ಮ್ಯಾನೇಜರಿಂದ ಹಿಡಿದು ಹಮಾಲ್ರಿಂದ ಹಿಡಿದು ಅಲ್ಲಿ ಬಂಕಾಪುರ ಗುಡಾಮ್ದಿಂದ ಹಿಡಿದು ಹಾವೇರಿ ಮಾಂತೇಶ್ ಅವರು ಹಿಡಿದು ಅದೆಲ್ಲ ನನ್ನ ಕಡೆ ಇದೈತಿ.
ಹಾಂ. ಹ್ಞೂ.
ಹಂಗಾಗಿ ನಾನು ಇದನ್ನು ಮಾಡಕ್ ಕುಂತೀನಿ. ಯಾಕಂದ್ರೆ ಮಾಡಿದ್ರು ಅರ್ಥ ಮಾಡ್ಕೊಳಂಗಿಲ್ಲ, ನಿಮ್ಮ ಮಕ್ಕಳು ಇರ್ತಾರಲ್ಲ. ಹಾಂ, ಯಾಕಂದ್ರೆ ಜೇರ್ ಕರ್ತ ಅವ್ರು ಅಲ್ಲೇ ಸಿಕ್ಕೊಂಡ್ರೆ ನಿಮ್ಗೆ ನಮ್ಮ ತಾಲೂಕ್ನ್ಯಾಗ ಯಾರಿ ಹಮಾಲಿ ಕೆಲಸ ಕೊಡಬಾರ್ದು ಹಂಗೆ ಮಾಡ್ತೀನಿ.
ಕರೆಕ್ಟ್ ಬಿಲ್ತಾರ.
ನಿಜ ನಿಜ ಹೇಳ್ಬೇಕು, ಯಾರು ಹಮಾಲಿ ಕೆಲಸನೂ ಕೊಡಬಾರ್ದು, ನಿಮ್ನ ಯಾರು ನಂಬಾರ್ದು, ಯಾಕಂದ್ರೆ ನಿಮ್ಮ ಮಕ್ಕಳವ್ರು.
करेक्ट बात करो तुम्हें नहीं मालूम है।
ಹಾಂ, ಹೋಗ
तुम्हारा क्या है ना, करेक्ट उन्हें बात करा करने का करेक्ट ये करो।
ಅಣ್ಣ, ಬಾ ಅಣ್ಣ. ಅವ್ ಹೋಗ್ಲಿ, ಅವ್ನ ಕೆಲಸ ಇಲ್ಲ. ಬಾ ಬಾ, ನನ್ಗೆ ಫೋನ್ ಇಡಕ್ ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ. ನಾನು ಇಲ್ಲಿ ಕಾಡಗಿ ಗ್ರಾಮ ಸರ್ಕಾರಿ ಉರ್ದು ಪ್ರಾಥಮಿಕ ಪ್ರೌಢಶಾಲೆ ಕಾಡಗಿ ಇಲ್ಲಿ ಬಂದಿದ್ದೀನಿ. ಇವತ್ತು ಸರ್ಕಾರ ರೇಷನ್ ಕೊಡೋ ಅಕ್ಕಿ ಅಂದರೆ ಯಾವುದೋ ಕಾಟಕಲ್ಲಿರಲ್ಲ ಗಾಡಿಯಲ್ಲಿ, ಆ ಥರ ಇಳಿಸಿ ಹೋಗಿದ್ದಾರೆ. ನಾನು ಒಳಗೆ ಹೋಗಿದ್ದೀನಿ, ನೋಡ್ತಾ ಇದ್ದೀನಿ. ಯಾಕೆ ಪಕಡ್ಪ ಸೀದಾ ಮರ್ಲ ರೇಷನ್ ಇಲ್ಲೇ ಇಳಿಸ್ತಾರೆ. ಹೆಡ್ ಮಾಸ್ಟರ್ ಯಾರು?
ಹೆಡ್ ಮಾಸ್ಟರ್ ಎಲ್ಲಿ?
नहीं, आज नहीं
ಇಲ್ಲಿ ಇವತ್ತು ಬಂದಿಲ್ಲ.
ಹಾಂ, ಅವ್ರು ಇನ್ಚಾರ್ಜ್ ತೊಗೊಂಡು ಯಾರು ರೇಷನ್ ಇಳಿಸಿದ್ರಿ?
ಸರ್ ಐತಿ.
ಕರಿ
ಇದೆ ಅಲ್ಲಿ ಐತಿ.
ಕರಿ ಸರ್, ಕರಿ.
ಬರ್ತೈತಿ. ಹೇಗ್ರಿ ಅದು?
इधर पकड़ बा, उधर पकड़े तो नहीं बोला.
ಬಸ್ ಐತಿ.
वो चावल उतार गया सब्जी उसके तरफ से आएंगे।
चावल सरकार से आती जो चावल काटा करने तक चावल भी नहीं, कुछ भी नहीं लेना।
सर
उन्हें काटा लाके तोल करके दिया, तुमने
ऑटोमेटिक सर
बुला के चल।
नहीं दिया, उन्हें दिया तुम उतार लिया।
आवे। हाँ।
अंदर बीच में क्या करते उन्हें तुमको क्या मालूम है? हम बहुत स्कूल में गया, ये लड़के का फूड छोड़ रहा नहीं, हेडमास्टर से पकड़ के गोदाम का इसने गोदाम का मैनेजर पकड़ के हमारा भी ये काम कर रहे हैं, लेके जा रहे हैं, दूसरा दुकान को बेच रहे, पैसा कमा रहे।
गाड़ी है यहाँ से, यहाँ से, यहाँ से भाई।
क्या चावल के बारे में पकड़ा है?
सर ಇಲ್ಲ
ये गाड़ी ले वहाँ थोड़ी ना वहाँ तर ये करे सो।
और वापस क्यों आया? वापस ला फोन ला.
हाँ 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 हाँ।
ಇದು ಗಾಡಿ ಮತ್ತೆ ರಿಟರ್ನ್ ಮಾಲ್ ಇಳಿಸಿ ವಾಪಸ್ ಬರ್ತಾ ಇದೆ. ಇದು ಗಾಡಿ ಹೋಗಿತ್ತು, ಮಾಲ್ ಇಳಿಸಿ ಮತ್ತು ರಿಟರ್ನ್ ವಾಪಸ್ ಬರ್ತಾ ಇದೆ. ಮಾಲ್ ಇಲ್ಲೇ ಯಾವ ತರ ಮಾಲ್ ಇಳಿಸಿದಾರಂದ್ರೆ, ಯಾವ ತರ ಅಂದ್ರೆ ಸರಿಯಾಗಿ ಮಾಲ್ ಇಳಿಸಲೇ ಇಲ್ಲ, ಮಾಲ್ ಇಳಿಸಲೇ ಇಲ್ಲ ಸರಿಯಾಗಿ ಇಲ್ಲೇ.
फोटोग्राफर क्या अच्छा पकड़ा है।
ಆ ಕಾರಣದಿಂದ ನಾನು ಬಂದು ಹಿಡಿದು ಹೋದಕ್ಕೆ ಮತ್ತು ನೆಕ್ಸ್ಟ್ ಬಂದು ಮಾಲ್ ಇಳಿಸ್ತಾ ಇದ್ದಾರೆ.
हाँ साजिद, फोटोग्राफर अच्छी पकड़ा है।
ಗಾಡಿ ಮಾಲ್ ಇಳಿಸಿ ಹೊರಗೆ ಹೋಗಿತ್ತು ಗಾಡಿ ಮತ್ತೆ ರಿಟರ್ನ್ ಇಲ್ಲಿ ಇಳಿಸಿ ಮಾದಾಪುರ್ಗೆ ಹೋಗೋ ಗಾಡಿ ಇದು. ಇಲ್ಲಿ ಇಳಿಸಿ ಮಾದಾಪುರ್ಗೆ ಹೋಗೋ ಗಾಡಿ ಹೊರಗಡೆ ಮಾಲ್ ಇಳಿಸಿದಾಗ ಗಾಡಿ ಸಿಕ್ತು. ಗಾಡಿ ಸಿಕ್ಕಿದಾಗ ಏನ್ ಕೇಳ್ಬೇಕಿತ್ತು ಆ ಪ್ರಶ್ನೆ ಕೇಳ್ದೆ. ಮಾದಾಪುರ ಹೋಗೋ ಗಾಡಿ ರಿಟರ್ನ್ ಮತ್ ಉರ್ದು ಶಾಲೆ, ಇಲ್ಲಿ 600 ಮಕ್ಕಳ ಜನಸಂಖ್ಯೆ ಇರೋಂತ ಉರ್ದು ಶಾಲೆ ಫುಡ್ ಇಳಿಸಂತ ಗಾಡಿ ಮತ್ತೆ ರಿಟರ್ನ್ ಇದೇ ಸ್ಕೂಲ್ಗೆ ಬರಕ್ಕೆ ಕಾರಣ ಏನಂತಂದ್ರೆ, ಏನೋ ಅಲ್ಲೇ ಕಳುವಾಗಿದೆ, ಆ ಕಳು ಸಿಕ್ಬಿಡ್ತೈತಿ ಅಂತ ಹೇಳಿ ಗೊತ್ತಾಗಿ ರಿಟರ್ನ್ ನಾವು ಮರ್ತ್ ಹೋಗಿ ಮಾಲು ಅದನ್ನ ರಿಟರ್ನ್ ಇಳ್ಸಾಕ್ ಬಂದೀವಿ ಅಂತೇಳಿ ಮತ್ತೆ ರಿಟರ್ನ್ ಗಾಡಿ ಹಾಕಿದ್ದಾರೆ. ಇಲ್ಲಿ ಇದ್ದವ್ರು ಹೆಡ್ ಮಾಸ್ಟರ್ ಯಾರು? ಅವ್ರ ಇನ್ಚಾರ್ಜ್ ನೀವು ತಗೊಂಡು ಮಾಲ್ ಇಳಿಸ್ಕೊಡ್ರಿ. ಹ್ಞೂ ಬರ್ರಿ.
ಸರ್, ಇನ್ನೂ ಇಳಿಸ್ಬೇಕ್ರಿ ಅವರು, ಇನ್ನೂ ಇಳಿಸ್ಬೇಕು ಅವರು.
ನನ್ಗೆ ಗೊತ್ತಿಲ್ರಿ ಅದ, ನಾನು ಆಲ್ರೆಡಿ ಕೇಳಿ ಬಂದಿರಿ ಸರ್. ನಿಮ್ದೆಲ್ಲ ಒಂದೊಂದು ಎಲ್ಲೆಲ್ಲ ಮಾಲ್ ಹೋಗ್ತೈತಿ. ಇಲ್ಲಿಂದ್ರ ಗುಡಾ ಮ್ಯಾನೇಜರ್ ಹೆಡ್ ಮಾಸ್ಟರ್ ಲಿಂಕ್ ಇರೋದು, ಗುಡಾ ಮ್ಯಾನೇಜರ್ಗೆ ಬಂಕಾಪುರದಲ್ಲಿ ಲಿಂಕ್ ಇರೋದು, ಬಂಕಾಪುರದಿಂದ ಮೇನ್ ಮಾಲ್ ಸಪ್ಲೈ ಸರ್ಕಾರಕ್ಕೆ ಏನ್ ಮಾಡ್ತಾರಲ್ಲ ಮಾಂತೇಶ್ ಅವರು ಲಿಂಕ್ ಇರೋದು. ನನ್ಗೆ ಗೊತ್ತಾಗಿ ಇಲ್ಲಿ ಬಂದಿರೋದು. ಒಂದ್ ವರ್ಷ ಆಯ್ತು ಇಲ್ಲಿ ಎಲ್ಲ 800 ಎಷ್ಟು 600 ಮಕ್ಕಳಿಗೆ ಮೋಸ ಮಾಡ್ತಾ ಇದ್ದೀರಿ. ಅವ್ರು ಕೊಟ್ಟಿರೋಂತ ಫುಡ್ ಅನ್ನ ಕಿತ್ಕೊಂಡ್ ತಿನ್ನೋ ವ್ಯವಸ್ಥೆ ಮಾಡಕುಂತೀರಿ. ಬಾಪ ಇಲ್ಲಿ ಮಾಲ್ ಎಷ್ಟೈತಿ ನಿಮ್ಮಲ್ಲಿ ಇದ್ರ ಕೊಡ್ರಿ. ಗಾಡಿ ಹೋಗಿತ್ತು, ಗಾಡಿ ಹೊರಗ್ ಬಂದೈತಿ. ಇದ್ರ ಒಳಗಡೆ ಗಾಡಿ ಹೋಗಿತ್ತು, ಗಾಡಿ ಬಂದೈತಿ. ನಾನು ಯಾರು ಜನ ನೋಡ್ಲಿ, ಜನ ನೋಡಿ ಅದನ್ನ ವಿಚಾರ ಮಾಡ್ಲಿ. ಎಲ್ಲಿ ಎಲ್ಲಿ?
ಮಾನ್ಯ
ಐತಿ चल चाय खाना चल।
ನೀವೆಲ್ಲ ನಿಮ್ ಮಕ್ಕಳಿದ್ದಂಗ ಹುಡ್ರು, ಇಲ್ಲೇ ನಡೀತೈತಿ ಅದನ್ನ ಸತ್ಯ ಸತ್ಯ ಹೇಳಿದ್ರೆ ನಿಮ್ ಮಕ್ಕಳಿಗೆ ಅನುಕೂಲ ಆಕೈತಿ. ನೀವೆಲ್ಲ ಊಟ ಬಡ್ಸೋರು, ಯಾಕಂದ್ರೆ ನಿಮ್ ನಂಬ್ತೀವಿ ನಾವು. ಎಲ್ಲ ಏನ್ ಮೋಸ ನಡೀತೈತಿ ಎಲ್ಲ ಹೇಳ್ರಿ, ಯಾರು ಏನ್ ಮಾಡಕ್ಕಾಗಲ್ಲ. ನೀವು ದುಡಿತೀರಿ, ನಿಮ್ ಪೇಮೆಂಟ್ ಕೊಡ್ತಾರ. ಜನಕ್ಕ ಶಾಲೆ ಹುಡುಗರಿಗೆ ಯಾರು ಮೋಸ ಮಾಡ್ತಾರ ಅದು ಜನಕ್ಕೆ ಗೊತ್ತಾಗ್ಲಿ. ಇದು ಕಾಡಿಗೆ ಅಷ್ಟ ಅಲ್ಲ, ಪ್ರತಿ ಇದ್ರಲ್ಲಿ ಹುಡುಗರು ಕೂಡ ಫುಡ್ ಅನ್ನು ಕಿತ್ಕೊಂಡ್ ತಿನ್ನ ಲೆವೆಲಿಗೆ ಅದಾರ. ಯಾಕಂದ್ರೆ ಜನ ನಂಬಿ ಬಿಟ್ಟು ಹೋಗಿರೋದು ನನ್ನ ಶಾಲೆಯಲ್ಲಿ ನನ್ನ ಮಕ್ಕಳಿಗೆ.
ಬಾಯ್ಲೆ.
ಸರ್ ಇಂಥದ್ರಾಗಿದ್ದ ಬರ್ಬಾರ್ದು ಸರ್.
ಹಲೋ.
ಯಾಕಂದ್ರೆ ಇಲ್ಲೇ ಎಷ್ಟು ಇಳಿಬೇಕಿತ್ತು ಫುಡ್, ಆ ಫುಡ್ ತೋರಿಸ್ಬೇಕು.
ಹ್ಞೂ ಸರ್. ಏನೋ ಸರ್, वहिनी KRS Party का हो मैं अभी अध्यक्ष बात करता हूँ हमारे
ಆಲ್ರೆಡಿ ಗಾಡಿ ಹೊರಗೆ ಹೋಗಿದ್ ಗಾಡಿ ಒಳಗಡೆ ಬಂದಿದೆ. ನನಗ ಗಾಡಿ ಮಾಲಕ ನನಗ್ ಗೊತ್ತಿಲ್ಲ, ಗಾಡಿ ಮಾಲಕ ಆತಂದ ಬಾಡಿಗೆ ಇರ್ತೈತಿ. ಆ ಗುಡಾಮ್ ಮ್ಯಾನೇಜರ್ ನನಗ್ ಬೇಕು, ಇವ್ರು ಹೆಡ್ ಮಾಸ್ಟರು ಅಲ್ಲೇ ಬರ್ಬೇಕು.
सर ले फोन.
ನನಗೆ ಇದ ನಿಜ ಸತ್ಯ ಏನ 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 ನಡೀತಿದೆ ಅದು ಗೊತ್ತಾಗಬೇಕು.
हेलो. ये ठेर बे ठेर यार उंदर में.
ಇವ್ರಿಗೆ ಆಲ್ರೆಡಿ ಅವ್ರಿಗೆ ನಿಮ್ಗೆ ಏನ್ ಇನ್ಚಾರ್ಜ್ ಕೊಟ್ಟಾರ?
ಹಲೋ.
ಇನ್ಚಾರ್ಜ್ ಏನ್ ಕೊಟ್ಟಾರ?
ಏನು ರಿಸಿಪ್ಟ್ ಕೊಟ್ಟರು?
ಹಾ, ನಿನ್ಗ ಕಳಿಸ್ತಾರ. ನಿನ್ಗಾಗಲೇ ಕೇಳದೆ ಇಲ್ಲ ನಾನು.
ಬರಾಬರ್ ಸರ್, ಇದ್ರಾಗ ಯಾರು ಅದಾವಲ್ಲ.
ಏನಿಲ್ಲ, ಎರಡ್ ಸಲ ಇಲ್ಲ, ಎರಡ್ ಸಲ ಇಲ್ಲ. ಇದು ನನಗೆ ಈಗ ಗೊತ್ತಿಲ್ಲ. ಇದು 600 ಜನಸಂಖ್ಯೆರಾದ ಇದು ಒಂದು ಸ್ಕೂಲ್. ಇಲ್ಲಿಂದ ಎಷ್ಟ್ ಕಿತ್ಕೊಂಡ್ ತಿಂತಾ ಇದ್ದೀರ ಅನ್ನೋದು ಜನಕ್ಕೆ. ಈಗ ಏನಪ್ಪಾ ಅದನ್ನ ಮಾತಾಡ ಕುಂತ್ಕೊಳ್ಳೆ, ನಾನು ಮುಂದೆ ಮುಂದೆ ಕೆಲಸ ಮಾಡ್ಲಿ, ಅದನ್ನ ಮಾತಾಡ್ಕೊಂಡ್ ಕುಂದ್ರಲೆ, ಆಮೇಲೆ ಮಾತಾಡ್ತೀನಿ. ಸಾಯಂಕಾಲ ಮಟ್ಟ ಇದ್ದು ಮಾತಾಡ್ತೀನಿ. ಆಗೈತಿ ನನ್ನ ತಪ್ಪ, ನೀನ್ ಮಾತಾಡ್ಲಾರ್ದಕ್ಕ ನಿನ್ ಕುಟಾಗ ಸಾಯಂಕಾಲ ಮಾತಾಡ್ತೀನಿ. ಈಗಾರ ಬಂದಿರ್ತೀಯ?
ले क्या वापस
ಹಾ, ನಾನು ಈಗ ಎಲ್ಲಾರ್ಗೂ ಕರ್ಕೊಂಡ್ ಬರೋಕ್ ಮಾಡಲ್ಲ.
कर्नाटक मीडिया आएगा
ನಾನು ನನಗೆ ಮೆಸೇಜ್ ಬಂದಿತ್ತು, ನಾ ಮೆಸೇಜ್ ಪ್ರಕಾರ ಬಂದಿದ್ದೀನಿ. ಈಗ ನಾ ಮಾಡಾಕೊಂತೀನಿ, ಆಮೇಲೆ ಏನಾಕೈತಿ ಅದನ್ನು ವಿಷಯ ತಿಳಿಸ್ತೀನಿ, ಫೇಸ್ಬುಕ್ನ್ಯಾಗ ನೋಡ್ಕೊಂತೀರಿ. ಈಗ ನಾನು ಇದನ್ನ ಮಾತಾಡ್ಕೊಂಡ್ ಕುಂದ್ರಲೆ ರಫೀಕ, ನಾನು ಇದನ್ನ ನಾನು ಆಮೇಲೆ ಬೇಕಾದ್ರೆ ಎಲ್ಲ ಫ್ರೀ ಆಗಿಂದಾಗ ಮಾತಾಡ್ತೀನಿ. ನನ್ನ ಕೆಲಸ ಏನೈತಿ ಅದನ್ನ ಮಾಡಾಕೊಂತೀನಿ. ಯಾಕಂದ್ರ ನೀ ಹೆಂಗ್ ಕೇಳ್ತಿ, ನಮ್ಮ ಎಲ್ಲಾ ಟೀಮ್ನವ್ರ ಎಲ್ಲಾ ಡಿಸ್ಟ್ರಿಕ್ನವ್ರು ಕೇಳ್ತಾರ, ಮಧ್ಯದಲ್ಲಿ ಏನಪ್ಪಾ ಮತ್ತೊಬ್ಬರ ಜೊತೆ ಮಾತಾಡೋದು ಅಂತೇಳಿ. ಚಾಲೂ ಐತಲ್ಲ?
हेलो, यहाँ क्या घर पास? हाँ, आते जरा अभी जरा को छोड़ तो मैं आपके इधर गाड़ी में हूँ।
ಏನ್ ಇರ್ತಿತ್ಕೊಡ್ರಿ?
ಇಲ್ಲಿ ಇನ್ಚಾರ್ಜ್ ನೀವೇ ಇಟ್ಕೊಂಡ್ರಲ್ಲ, ಕೊಡ್ರಿ ಬಿಲ್ ಕೊಡ್ರಿ.
हाँ
ಯಾರು ಬಿಲ್ ಕೊಟ್ಟಿಲ್ಲ?
हाँ
ಅವ್ರು ಬಿಲ್ ಕೊಟ್ಟಿವಿ ಅಂತ ಹೇಳಿ ಹೇಳ್ಕೊಂಡಿದ್ದು ನನ್ನ ಕಡೆ ಫೇಸ್ಬುಕ್ ಲೈವ್ ಐತಿ. ನೀವು ಬಿಲ್ ಇರ್ಲಾರ ಕೊಳ್ಳಾರ್ದಂಗ ನೀವು ಮಾಲ ಇಳಿಸ್ಕೊಂಡ್ರಲ್ಲ,
हाँ लेगा।
ಸರ್, ಅವರು ಹೆಡ್ ಮಾಸ್ಟರ್.
हाँ पका कुछ लेगा ना।
ನೀವು ಯಾರೇ? ಇವ್ರ ಸರ್ಕಾರಿ ಕಾಡ್ಗಿ ಸರ್ಕಾರಿ ಅಂದ್ರ ಒಂದು ಶಾಲೆ ಹೆಡ್ ಮಾಸ್ಟರ್ ಇರ್ಲಿಲ್ಲ ಅಂತ ಇವ್ರು ಅಲ್ಲೇ ಶಿಕ್ಷಕರು, ಇವ್ರು ಶಿಕ್ಷಕರು, ಇವ್ರಿಗೆ ಹೆಡ್ ಮಾಸ್ಟರ್ ಇಲ್ದಾಗ ಇವರೇ ಇಳಿಸ್ಕೊಂಡಾರು.
हाँ वाल। हाँ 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 अभी जरा को छोड़ तू। हाँ।
ಆದ್ರ ಅವ್ರು ಬಿಲ್ ಕೊಡ್ಲಾರ್ದಂಗ ಮಾಲ್ ಇಳಿಸ್ಕೊಂಡಾರ. ಆದ್ರ ಅದು ನಮ್ಗೇನ್ ಗೊತ್ತಿಲ್ರಿ, ನಾವು ಬಿಲ್ಲು ಕೊಟ್ಟಿಲ್ಲ ಅಂತ ಹೇಳಿ. ಬಿಲ್ ಗಾಡಿ ಹೊರಗೆ ಹೋದಾಗ ನಾ ಬಿಲ್ ಕೇಳಿನಿ, ನಾನು ಎಲ್ಲ ಬಿಲ್ ನನ್ನ ಕಡೆ ಇಲ್ಲಪ್ಪ, ನಾ ಕೊಟ್ಟು ಬಂದೀನಿ ಅಂತ ಹೇಳಿದಾರೆ. ಹೇಳಿದ್ರು ಕೂಡ ಈಗ ಇವ್ರು ಶಿಕ್ಷಕರು ಏನನ್ನಕೊಂತಾರ, ಬಿಲ್ ಕೊಟ್ಟೆ ಇಲ್ಲ, ನಮ್ಮ ಮಾಲ್ ಇನ್ನೂ ಇಳಿಸೋದೈತೆ ಅಂತೇಳಿ ಗಾಡಿ ಕರ್ಸ್ಯಾರ. ಇದು ಇವತ್ತಿಂದಲ್ಲ, ಇದು ನಡೀತಿರೋದು ಬಹಳ ದಿನದಿಂದ ನಡೆಯಕಂತೈತಿ. ಇಲ್ಲೇ ಶಾಲೆ 600 ಮಕ್ಕಳ ಶಾಲೆ ಇರುವಂತ ಶಾಲೆಗೆ ಇದೊಂದು ಅಂದ್ರ ಯಾವ ತರ ನಡೆಯಕುಂತೈತಿ ಅಂದ್ರ, ಇಲ್ಲೇ ಬರಂತ ಫುಡ್ ಅನ್ನ ಕಿತ್ಕೊಳ್ಳ ತಿನ್ನ ಅಂದ್ರೆ ಚೇಂಜ್ ಸಿಸ್ಟಮ್ ಇದಾರ ಇಲ್ಲಿ. ಇಲ್ಲಿಂತ್ರ ಗುಡಾನ್ ಮ್ಯಾನೇಜರ್ ಮ್ಯಾನೇಜ್ಮೆಂಟ್, ಗುಡಾನ್ ಮ್ಯಾನೇಜ್ಮೆಂಟ್ ಗುಡಾನ್ ಮ್ಯಾನೇಜರ್ಗೆ ಬಂಕಾಪುರ ಅಲ್ಲಿ ಮ್ಯಾನೇಜ್ಮೆಂಟ್, ಮತ್ ಬಂಕಾಪುರದಿಂದ ಇದು ಸರ್ಕಾರಕ್ಕೆ ಏನ್ ಮಾಲ್ ಕೊಡ್ತಾನಲ್ಲ ಅವ್ರ ಗುಡಾಮಿಗೆ ರಿಟರ್ನ್ ಅಲ್ಲೇ ಬಿದ್ದಿರ್ಬೇಕು ಮಾಲ್. ಇವರು ಮಾಲ್ ಏಟ್ ಬೇಕು ಇಳಿಸ್ಕೊಂಡು ಗುಡಾಮ್ನಲ್ಲಿ ಬಿಟ್ಟಿರ್ತಾರ ಮಾಲ್. ಅಲ್ಲಿ ನಮ್ ಗುಡಾಮ್ದಲ್ಲಿ ಚೆಕ್ ಮಾಡಕ್ ಈಗ ಆಲ್ರೆಡಿ ಹೋಗ್ಯಾರ ನಾವು. ಅದು ಇಲ್ಲೇ ಈ ಶಾಲಿ ಮಾಲ್ ಎಷ್ಟ್ ಉಳ್ದೈತಿ, ಅಲ್ಲಿ ಎಷ್ಟ್ ಶಾಲಿಗೆ ಐತಿ ಅದನ್ನು ಚೆಕ್ ಮಾಡ್ತಾ ಇದಾರೆ ಇವ್ರು. ಇಲ್ಲೇ ಪಾರಾದ್ರೂ ಅಲ್ಲೇ ಪಾರಾಗಲ್ಲ ನನ್ನ ಕೈಯಲ್ಲೇ. ನಿಜ ನಿಜ ಗೊತ್ತಾಕೈತಿ. ಇದು ಜನಕ್ ಗೊತ್ತಾಗ್ಬೇಕು, ಜನಕ್ ಗೊತ್ತಾಗ್ಬೇಕಂತೇಳಿ ಇದನ್ನ ನಾ ಮಾಡ್ತಾ ಇದ್ದೀನಿ. ಈ ಶಾಲೆ ಎಲ್ಲ ನಮ್ಮ ಸವಣೂರು ತಾಲೂಕಾಗ್ಲಿ, ನಮ್ಮ ರಾಜ್ಯ ಮಟ್ಟದಲ್ಲಿ ಇಲ್ಲಿ ಎಲ್ಲಾ ಶಾಲೆ ಒಳಗ ಶಾಲೆ ಮಕ್ಕಳಿಗೆ ನಾವು ಬಡ್ರು ಅಂತೇಳಿ ಅವ್ರು ನಾವು ನಮ್ಮ ಮಕ್ಕಳು ನಮ್ಮ ತರ ದುಡಿಬಾರ್ದು ಅಂತೇಳಿ ತಂದೆ ತಾಯಿಯವರು ಒಂದ್ ಮೈ ಮ್ಯಾಗ ಬಟ್ಟಿ ಹಾಕ್ತಾರೋ ಇಲ್ಲ ಗೊತ್ತಿಲ್ಲ, ಅರ್ಬಿ ಒಂದ್ ತಗೋಬೇಕಂದ್ರೆ ವಿಚಾರ ಮಾಡ್ತಾರೆ, ನನ್ನ ಮಗಗ ದುಡ್ಡು ಇಲ್ಲಲ್ಲ ಅಂತ ಹೇಳಿ ಅವ ಬಟ್ಟೆ ಹಾಕ್ಲಾರ್ದಂಗ ಹರ್ದಿದ್ದ ಬಟ್ಟೆ ಮ್ಯಾಗ ಜೀವನ ಮಾಡಿ ತನ್ನ ಹೊಲಕ್ಕ ನನ್ನ ಮಗಗ ಅಲ್ಲಿ ಸ್ಕೂಲ್ ಕಳ್ಸಿದ್ರೆ ಅಲ್ಲಿ 100 ಗ್ರಾಮ್ ಅಕ್ಕಿ ಕೊಡ್ತಾರ, ಅದರಿಂದ ಹೊಟ್ಟೆ ತುಂಬಿಸ್ಕೊಂಡು ನನ್ನ ಮಗ ಸಾಯಂಕಾಲ ಬರ್ತಾನ, ಅಷ್ಟೊತ್ತಿಗೂ ನಾವು ದುಡ್ಕೊಂಡ್ ಬರಾನ ಅಂತ ಹೇಳಿ ಇವ್ರು ನಂಬಿಕೆ ಮ್ಯಾಗ ಬಿಟ್ಟು ಹೋಗಿರ್ತಾರೆ. ಯಾರು ಇಲ್ಲೇ ಶಾಲೆ ಹೆಡ್ ಮಾಸ್ಟರು. ಯಾಕಂದ್ರೆ ನಾವು ಕೇಳೋದು ಶಾಲೆ ಹೆಡ್ ಮಾಸ್ಟರ್ಗೆ, ಯಾಕಂದ್ರೆ ಅವ್ರ ಅಂಡರ್ನ್ಯಾಗ ಕೊಟ್ಟಾರ, ಅವ್ರ ಅಂಡ್ರಿಗೆ ಕೇಳ್ತೀವಿ ನಾವು. ಈ ತರ ನಂಬಿಕೆ ಮ್ಯಾಗ ಬಿಟ್ಟು ಹೋದಾಗ ಶಾಲೆ ಕೂಡ ಇವ್ರಿಗೆ ಸರ್ಕಾರಿ ಸಂಬಳನೂ ಕೊಡ್ತೈತಿ. ಮತ್ ಗುರುಗಳು ಇವ್ರು ಫಸ್ಟ್ ಸ್ಥಾನದಾಗ ಇರೋ ತಂದೆ ತಾಯಿಯವರು ಬಿಟ್ರೆ ಸೆಕೆಂಡ್ ಸ್ಥಾನದಲ್ಲಿ ಶಾಲೆ ಶಿಕ್ಷಕರು ಗುರುಗಳು ನಮ್ಗು. ಇವರು ಇಲ್ಲಿರೋಂತ 600 ಮಕ್ಕಳಿಗೆ ಇದೇ ನಾವು ಮಾಡ್ತೀವಿ, ಆ ಕಾಯಕ ನೀವು ಮಾಡ್ರಿ ಅಂತ ಕಲ್ಸೋಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೋ ಏನ್ ಮಾಡ್ತಾ ಇದ್ದಾರೋ ಅನ್ನೋದು ಗೊತ್ತಾಗ್ಬೇಕು. ನನಗೆ ಗಾಡಿ ಹೊರಗಿದ್ದಿದ್ದ ಗಾಡಿ ಒಳಗ್ ಬರಕ್ ಕಾರಣ ಅದ ಬೇಕಾಗಿದೆ. ಫಸ್ಟ್ ಇತ್ತಂದ್ರ ಮಾಲ, ಆ ಮಾಲನ್ನ ಇಳಿಸಿ ಹೋಗ್ಬೇಕಾಗಿತ್ತು, ಮತ್ತ ಆಮೇಲೆ ಗಾಡಿ ಒಳಗ್ ಬಂದಿದೆ.
ಒಳಗೆ ಬರಕ್ಕೆ ಗಾಡಿ ಹೊರಗೆ ಹೋಗಿಂದಾಗ ನಾ ಗಾಡಿ ಹಿಡ್ದೀನಿ. ನನಗೂ ಗೊತ್ತಿತ್ತು, ನಾ ಗಾಡಿ ಒಳಗಡೆ ಹೋದಾಗ ಮಾಲ್ ಇಳಿಸ್ತಾರ ಅವ್ರು. ಯಾವ ಯಾವ ಶಾಲೆಗೆ ಹೋಗೈತಿ ಎಲ್ಲ ಶಾಲೆಗೆ ನಾನು ಆಲ್ರೆಡಿ ನನ್ಗೆ ಡೌಟ್ ಇದೆ. ಇಲ್ಲಿ ಇಳಿಸಿದ್ರು ಕೂಡ ಬೇರೆ ಶಾಲೆಗೆ ಹೋಗ್ತೀನಿ, ಅಲ್ಲೇನು ಕಮ್ಮ ಆತಂದ್ರ ಇವ್ರದ್ದು ಇಲ್ಲೇ ನೂರಕ್ಕೆ ನೂರ ಏನ್ ಮಾಡ್ತಾ ಇದಾರ ಅನ್ನೋದು ಪಬ್ಲಿಕ್ ಗೊತ್ತಾಗ್ಲಿ. ಆ ಕಾರಣದಿಂದ ದಯವಿಟ್ಟು ಜನಕ್ಕೆ ಒಂದೇ ಹೇಳ್ತಿದ್ದೀನಿ, ದಯವಿಟ್ಟು ಇದು ನನ್ಗೋಸ್ಕರ ಅಲ್ಲ, ನಿಮ್ಮೂರಿಗೋಸ್ಕರ, ಕಾಡ್ಗಿಗೋಸ್ಕರ, ಕಾಡ್ಗಿ ಮಕ್ಕಳಿಗೋಸ್ಕರ ಮಾಡ್ತಿರೋದು. ನನ್ನ ಮನಿಗೋಸ್ಕರ ಅಂತೂ ನಾ ಮಾಡಂಗಿಲ್ಲ. ನಮ್ಗೆ ಭಯ, ನಮ್ಗೆ ಇಂಥದ್ದನ್ನು ಮಾಡಕ್ಕೆ ಭಯನೂ ಇಲ್ಲ, ಬೆದರಿಕೆನೂ ಇಲ್ಲ. ಯಾರ್ಗ ನಾವು ನಮ್ಗೆ ಸ್ವತಂತ್ರ ಇದೆ, ಸ್ವತಂತ್ರ ಇದೆ ಅನ್ನೋದು ನನ್ಗೆ ಗೊತ್ತಿದ್ದು ನಾ ಇದನ್ನ ಮಾಡ್ತಾ ಇದ್ದೆ. ನನ್ನ ಹಕ್ಕು ಇದು. ಯಾಕಂದ್ರೆ ಇವ್ರಿಗೆ ಸರ್ಕಾರಿ ನೌಕರರಿಗೆ ಕೊಡೋ ಅಂತ ಒಂದೊಂದು ರೂಪಾಯಿಯನ್ನು ಸಂಬಳ ಎಲ್ಲ 7 ಕೋಟಿ ಜನರ ತೆರಿಗೆಯನ್ನು ಕಟ್ಟಿರುವ ದುಡ್ಡಿನಿಂದ ಇವ್ರಿಗೆ ಸಂಬಳ ಹೋಗ್ತೈತಿ. ಸಂಬಳ ಹೋದ್ರು ಕೂಡ ಇವ್ರು ಈ ತರ ಮಾಡ್ತಾರೆ. ಶಾಲೆ ಮಕ್ಕಳಿಗೆ ಅಂತೇಳಿ ಕೊಡೋ ಅಂತ ಫುಡ್ನಲ್ಲಿ ಇದನ್ನ ಹೊರಗಡೆನ ಅಲ್ಲೇ ಗುಡಾನ್ಗೆ ಅಲ್ಲೇ ಇಟ್ಕೊಂಡು ಇವ್ರಿಗೆ ಎಷ್ಟು ಬೇಕು ಅಷ್ಟು ಇಳಿಸ್ಕೊಂಡು ಇಷ್ಟರಲ್ಲಿ ಅಡಿಗೆ ಮಾಡಿ ಅವ್ರ ಮಕ್ಕಳಿಗೆ ಯಾವ ತರ ಅಡಿಗೆ ಮಾಡ್ತಾರ ಆ ಅಡಿಗೆ ಟೇಸ್ಟ್ ಮಾಡಕ್ಕಂತೂ ನಾ ಬರಂಗಿಲ್ಲ. ಅಕ್ಕಿನ ಇಳಿಸೋಂಗೆ ಇಲ್ಲ, ಸಾಮಾನು ಏನ್ ಮೆಟಲ್ ಬಂದೈತಿ ಕರೆಕ್ಟ್ ಆಗಿ ಇಳಿಸೋಂಗಿಲ್ಲ. ಆ ಕಾರಣದಿಂದ ಮತ್ತೆ ಅಡಿಗೆ ಹೆಂಗ್ ಮಾಡ್ಕೊಡ್ತಾರೋ, ಹೆಂಗ್ ಹಾಕ್ತಾರ, ಪಾಪ ಎಷ್ಟು ಹಾಕಿದ್ರು ತಿಂದು ಹೋಗ್ತಾವ ಮಕ್ಕಳು. ಆದ್ರ ಪಾಲಕರು ಕೇಳ್ತಾರ ಇಲ್ಲ. ಇಲ್ಲ ಕಾಡ್ಗಿ ಗ್ರಾಮದವರು ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತೀನಿ, ಇದು ನನಗೋಸ್ಕರ ಮಾಡಿಲ್ಲ, ನಿಮ್ಮ ಮಕ್ಕಳಿಗೋಸ್ಕರ. ಅವರು ನಮ್ಮ ಮಕ್ಕಳು, ನಮ್ಮ ಮಕ್ಕಳು ಶಾಲೆಗೆ ಹೊಂಟಾರ, ನಮ್ಮ ಮಕ್ಕಳು ಇದ್ದಂಗ. ಆ ಕಾರಣದಿಂದ ಇದು ಫುಡ್ ಅವ್ರು ಇಳಿಸಿದ್ರೆ ನಾನು ಅವ್ರಿಗೆ ಸಲ್ಯೂಟ್ ಹೊಡೆದು ಅವ್ರಿಗೆ ಸನ್ಮಾನ ಮಾಡಿ ಹೋಗಂತ ಒಂದು ವ್ಯವಸ್ಥೆ ಒಳ್ಳೆ ನಾನು ಯಾವ ಎಲ್ಲಿ ಹೋಗ್ತೀನಿ ಅಲ್ಲಿ ಕರೆಕ್ಟ್ ಆಗಿದ್ರೆ ಅವ್ರಿಗೆ ಒಳ್ಳೆ ರೀತಿಯಿಂದ ಎಲ್ಲಾರು ಕರೆಸಿ ಮಾತಾಡ್ಕೊಂಡು ಸಲಹೆ ತಗೊಂಡು ಇನ್ನೂ ಚೆನ್ನಾಗಿ ನಡೀಲಿ, ನಿಮ್ಗೆ ಏನಾರ ತೊಂದರೆ ಇದ್ದಲ್ಲೇ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಹೇಳಿ ಹೋಗ್ತೀವಿ. ಆದ್ರೆ ಹಿಂಗೆ ಕೆಟ್ಟ ಕೆಲಸ ಮಾಡಲ್ಲೇ ಪಬ್ಲಿಕ್ ಜನಕ್ಕೆ ಗೊತ್ತಾಗ್ಲಿ ಅಂತ ಹೇಳಿ ನಾವು ಇವ್ ಮಾಡ್ತಿರೋದು. KRS ಪಾರ್ಟಿನವರು ಕಳುವು ಮಾಡಿದ್ದ ನಿಜಾನ, ಗಾಡಿ ಒಳಗೆ ಹೊರಗೆ ಹೋಗಿದ್ ನಿಜಾನ, ಹೊರಗೆ ಇಲ್ಲಿಂತ್ರ ಇಡುವ ಮಾಡ್ಕೊಂಡು ಬಂದಿದ್ದೀನಿ, ಮತ್ತೆ ಗಾಡಿ ಹೊಳಸ್ಕೊಂಡು ಈ ಕಡೆ ಬಂದಿದ್ದಾರೆ ಗಾಡಿ. ಯಾಕಂದ್ರ ಅವ್ರಿಗೆ ಏನ್ ಇಳಿಸ್ಬೇಕಂತ ಗೊತ್ತಿರ್ಲಿಲ್ಲ ಅಂತ ಮರ್ತ್ ಹೋಗಿದ್ದೀವಿ ಅಂತ. ಇದು ಗಾಡಿ ಹಿಡ್ದಾಗ ಮಾತ್ರ ಮರ್ತ್ ಹೋಗ್ತಾರ. ಹಿಂದೆ ಈಗ ತಿಂಗಳ ತಿಂಗಳನ ಈ ತರ ರಿಟರ್ನ್ ಬಂದು ಏನಾರ ಮಾಲ್ ಬಿಟ್ಟಿವಿ ಅಂತೇಳಿ ಕೊಟ್ಟು ಹೋಗಿದಾರ, ಅದ್ ಪ್ರೂಫ್ ಬೇಕು ನಮ್ಗೆ. ಈಗ ಸಂಪೂರ್ಣ ಇಲ್ಲಿ ಬಂದಿರಂತ ಮಾಲು ನನ್ಗೆ ಡೀಟೇಲ್ ಕೊಡ್ವಲ್ರ ಅವ್ರು, ಡೀಟೇಲ್ ಕಂಪ್ಯೂಟರ್ ಬಿಲ್ಲು ಕೊಡ್ವಲ್ರಿ, ಎಷ್ಟು ಬಂದೈತೆ ಅಂತ ಮಾಲ್ ಅಂತೂ ಹೇಳವಲ್ರ. ಹೆಡ್ ಮಾಸ್ಟರ್ ಇಲ್ಲ ಅಂತ ಹೇಳಾಕೊಂತಾರ. ಇನ್ ಗುರುಗಳು ಅದಾರ ನಮ್ಮ ಶಿಕ್ಷಕರ, ಅವ್ರಂತೂ ನನ್ಗೆ ಗೊತ್ತಿಲ್ಲಪ್ಪ, ನನ್ಗೇನ್ ಕೊಟ್ಟೆ ಇಲ್ಲ ಅವ್ರ ಬಿಲ್ ಅಂತೇಳಿ ನೇರವಾಗಿ ಹೇಳಾಕೊಂತಾರ. ನಾ ಬರೋವರೆಗೂ ನಾ ಗಾಡಿ ಅಂತೂ ನನ್ನ ಗಾಡಿಯವರಿಗೆ ನಾನು ಏನು ಕೇಳೋಂಗಿಲ್ಲ. ಗಾಡಿ ಅವ್ರದ್ದು ಏನೈತಿ ಮಾಲು ಇಳಿಸೋದು ಹೋಗೋದಿರ್ತೈತಿ. ಗಾಡಿ ಹೊರಗಿದ್ದು ಗಾಡಿ ಒಳಗ್ ಬಂದೈತಿ, ಅವರೇ ಅದ ಗಾಡಿದ ಜವಾಬ್ದಾರಿ ಅವ್ರ, ಗಾಡಿ ಯಾಕೆ ಕಾರಣಕ್ಕೆ ಒಳಗ್ ಬಂತಂತೇಳಿ ಅವರೇ ಹೇಳ್ಕೋಬೇಕು. ಇದನ್ನ ಬಿಓರ್ ಸವಣೂರ್ ತಾಲೂಕು ನಮ್ BO officer, ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ನಿಮ್ನ ಹಿಂದೊಮ್ಮೆ ಹೋಗ್ಯಾರ ಮಾಲ್ ಮತ್ತೆ ಬಂದು ಇಳ್ಸಾಕ ಬಂದಾರ ಅಂತೇಳಿ ಅವ್ರಿಗೆ ಏನು ಬೇಕು ಅವ್ರ ಮಾಹಿತಿ ಕೇಳಿದ್ದೆ. ಮಾಹಿತಿ ಪ್ರಕಾರ ಮಾಹಿತಿ ಹೇಳಿದ್ದಾರೆ. ಇಲ್ಲಂತೂ ಬಿಲ್ ಕೊಡವಲ್ರ. ಬಿಲ್ ಯಾಕೆ ಕಾರಣಕ್ಕೆ ಕೊಡವಲ್ರ? ಹಮಾಲ್ ಹೊರಗೆ ಹೋಗಿ ನಿಂತ್ಕೊಂಡಾರ. ಅಲ್ಲೇನು ಟುಸು ಟುಸು ಪುಸು ಪುಸು ಮಾಡಾಕುಂತಾರ, ಮಾಡಲಿ. ಆದ್ರೆ ನನಗೆ ಬಿಲ್ ಕರೆಕ್ಟಾಗಿ ಮಾಲ್ ತೋರಿಸೋವರೆಗೆ ನಾ ಇಲ್ಲಿಂತ್ರ ಅಲ್ಗೋಂಗಿಲ್ಲ. ಯಾಕಂದ್ರೆ ಇದು ಭ್ರಷ್ಟಾಚಾರ ಮಾಡ್ದಲ್ಲೇ ನಾವು ನಿರಂತರವಾಗಿ ಇದನ್ನು ನಾವು ಅದನ್ನು ಏನು ಮಾಡ್ಬೇಕು ಅದನ್ನು ಮಾಡ್ತೀವಿ ನಾವು KRS ಪಾರ್ಟಿದಿಂದ. ನಾವೇನು ಏನು ಸುಳ್ಳಂತೂ ಖರೆ ಮಾಡ್ತಾ ಇಲ್ಲ, ಖರೆ ಅಂತೂ ಸುಳ್ಳು ಮಾಡೋಂಗಿಲ್ಲ. ಇಲ್ಲೇನು ನಿಜ ಇರ್ತೈತಿ, ಆ ನಿಜ ಪ್ರಕಾರ ನಾವು ಜನನ್ನ ಪಬ್ಲಿಕ್ ಫೇಸ್ಬುಕ್ನಲ್ಲಿ ಲೈವ್ ಮಾಡಿ ತೋರಿಸ್ತಾ ಇದ್ವಿ.
ನೋಡ್ರಿ ದೋಸ್ತ.
ಸರ್, ಈಗ ಎಷ್ಟು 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 ಇಳ್ಸ್ಯಾರ ಮಾಲ್ ಸರ್? ಎಷ್ಟು ಇಳ್ಸ್ಯಾರ ತೋರಿಸ್ಬರ್ರಿ.
ಅಡಿಗೆ ಮುಖ್ಯಸ್ಥ, ಅಡಿಗೆ ಮುಖ್ಯಸ್ಥ ಕೊಡು.
ಇದು ಸರಿ.
ತಕೊಂಡ್ ನೋಡ್ರಿ.
ಇಲ್ಲ ಇಲ್ಲ, ಬ್ಯಾಡ, ಎಲ್ಲ ಶಾಲೆ. ನೀವು ಯಾರು ಹೆದ್ರಾಕ್ ಹೋಗ್ಬೇಡ್ರಿ. ನೀವು ನಮ್ಮ ತಾಯಿಂದರ, ಅವ್ ಗುರುಗಳು. ನೀವು ಮಾಡ್ನಡ್ರಿ, ತೋರಿಸ್ಬೇಡ್ರಿ. ಏನೇನು ಇಳ್ಸ್ಯಾರ ಹೇಳ್ಬೇಕ. ನೀವು ಅಡಿಗೆ ಮಾಡಾರ ಹೌದಿಲ್ಲ? ನಿಮ್ಮ ಮ್ಯಾಗ ನಂಬ್ಕೊಂಡು ಗುರುಗಳು ನಿಮ್ ಬಿಟ್ಟಿರ್ತಾರ ಅಡಿಗೆ.
ಅಡಿಗೆ ಮುಖ್ಯಸ್ಥರು.
ಹಾ, ಹೇಳ್ರಿ.
ಇವು ಗೋಧಿ 3 ಚೀಲ ಅದಾವ್ರಿ.
ತಡಿ ತಡಿ ಅಮ್ಮ. ಗೋಧಿ
3 ಚೀಲ ಅದಾವ.
ಗೋಧಿ 1, 2, 3 ಹಿಡಿದು ತೋರ್ಸಮ್ಮ.
1, 2, 3 ರೀ.
ಹಾ, ಗೋಧಿ.
1, 2, 3, 4, 5 ರೀ.
ಯಾವ್ದ್ರ ಚೀಲ ರೀ ಇವು?
ಬ್ಯಾಳಿ ಚೀಲ.
ಬ್ಯಾಳಿ ಚೀಲ ಇವು.
ಇವು ರೀ, ಇವು ರೇಷನ್ ಗೊತ್ತಿದ್ರಿ ಇದು.
ಹಾ, ನೆಕ್ಸ್ಟ್ ಉಳ್ದಿದ್ದ ಚೀಲ ಗೊತ್ತಾಕತ್ತೋಗೋ ನಮ್ಗೆ.
1, 2, 3, 4, 5, 6, 7, 8, 9, 10.
9, ಹಾ, 10 ಏನಮ್ಮ ಅವು?
ಅಕ್ಕಿ ರೀ.
10 ಅಕ್ಕಿ.
3 ಚೀಲ ಗೋಧಿ, 5 ಚೀಲ
3 ಚೀಲ ಗೋಧಿ, 5 ಚೀಲ ಬ್ಯಾಳಿ. ಮತ್ತೆ ಅಮ್ಮ?
ಮತ್ತೇನು ಇದು?
ಇವು
ಎಣ್ಣೆ.
ಎಣ್ಣೆ ಎಷ್ಟು ಇವು?
1, 2, 3, 4, 4 ಅದಾವ.
ಹಾಂ, ಎಣ್ಣೆ 4 ಇಳ್ಸ್ಯಾರ. ಮತ್ತೇನು ಇಳ್ಸ್ಯಾರಮ್ಮ?
ಮತ್ತೇನಿಲ್ರಿ.
ಮತ್ತೇನಾರು ಫುಡ್ ನಿಮ್ಗೆ ಇದು ಬ್ಯಾಳಿ, ಅಕ್ಕಿ?
ಹ್ಞೂ, ಅಷ್ಟೇ ರೀ.
ಬ್ಯಾಳಿ, ಅಕ್ಕಿ, ಗೋಧಿ ಅಷ್ಟ ಬರ್ತೈತಿ ನಿಮ್ಗೆ ಶಾಲೆಗೆ ಬರೋದು.
ಅಷ್ಟೇ. ಹ್ಞೂ.
ಹಾಂ ಹಾಂ, ಈ ಹಾಲಿನ ಪ್ಯಾಕೆಟ್ ಯಾವ ಬರಲ್ಲ?
ಇಲ್ರಿ ಇಲ್ರಿ.
ಹಾಂ, ಸರಿ ಅಮ್ಮ, thanks ಅಮ್ಮ ನಿನಗೂ. ನೋಡ್ರಿ, 600 ಅದು ಎಷ್ಟು ಸರ್? ಎಷ್ಟು ಜನ ಇದ್ದಾರೆ ಸರ್ ನಾನು ಕೇಳಿದಿರೋದು?
ಮಕ್ಕಳು 655 ಮಕ್ಕಳು.
ಹಾಂ ಹಾಂ, 600 655 ಜನ.
55 ಮಕ್ಕಳು.